ನಿಮಗಿದು ಗೊತ್ತಾ? ಒಬ್ಬ ಮನುಷ್ಯನ ದೇಹದಲ್ಲಿ ಪ್ರತಿದಿನ ಮಿಲಿಯನ್ ಗಟ್ಟಲೆ ಸ್ಪರ್ಮ್ ಪ್ರೊಡ್ಯೂಸ್ ಆಗುತ್ತೆ. ಓಕೆ, ಸೊ ಮಿಲಿಯನ್ ಗಟ್ಟಲೆ ಸ್ಪರ್ಮ್ ಪ್ರೊಡ್ಯೂಸ್ ಆದ್ರೂ ಒಂದು ಸ್ಪರ್ಮ್ ಸಂಪೂರ್ಣವಾಗಿ ಬೆಳವಣಿಗೆ ಆಗಲಿಕ್ಕೆ ಎಷ್ಟು ದಿನ ಬೇಕು ನಿಮಗೆ ಗೊತ್ತಾ? ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? 10 ದಿವಸ ಬೇಕಾ ಸರ್ ಅಂತೀರಾ? 20 ದಿವಸ ಬೇಕಂತೀರಾ? 30 ದಿವಸ? ನಾನು ಹೇಳ್ತೀನಿ, ಕಂಪ್ಲೀಟ್ ಆಗಿ 90 ದಿನ ಬೇಕು ಒಂದು ಸ್ಪರ್ಮ್ ಕಂಪ್ಲೀಟ್ ಆಗಿ ರೆಡಿ ಆಗಕ್ಕೆ, ಶುಕ್ರಾಣು. ಓಕೆ, ಸೊ ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್, ಸಾಗರ ಕ್ಲಿನಿಕ್ಕಿಂದ. ಸೊ ಇವತ್ತು ನಾನು ನಿಮಗೆ ಶುಕ್ರಾಣು ಅಥವಾ ಈ ಒಂದು ಸ್ಪರ್ಮಟೋಜೆನೆಸಿಸ್, ಅದು ವೀರ್ಯ ತಯಾರಿಕೆ ಹೇಗಾಗುತ್ತೆ, ಎಲ್ಲಾಗುತ್ತೆ ಅಂತ ಹೇಳ್ತೀನಿ. ಸೊ ಈ ಸ್ಪರ್ಮಟೋಜೆನೆಸಿಸ್ ಅನ್ನೋ ಒಂದು ಕ್ರಿಯೆ ನಡೆಯೋದು ಒಂದು ನಮ್ಮ ಟೆಸ್ಟಿಸಲ್ಲಿ. ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ಸ್ಪರ್ಮ್ ಕಂಪ್ಲೀಟಾಗಿ ಜನರೇಟ್ ಅಂದರೆ ಪ್ರೊಡ್ಯೂಸ್ ಆಗಲಿಕ್ಕೆ ಅರೌಂಡ್ 64ರಿಂದ 72 ದಿನ ಬೇಕು. ಸೊ ಅಲ್ಲಿ ಪ್ರೊಡ್ಯೂಸ್ ಆಗಿದ್ದ ಸ್ಪರ್ಮ್ ವೃಷಣ ಅಂತೀವಿ ಟೆಸ್ಟಿಸ್ಗೆ, ಅಲ್ಲಿಂದ ಎಪಿಡಿಡೈಮಿಸ್ಗೆ ಹೋಗುತ್ತೆ. ಅಲ್ಲಿ 10ರಿಂದ 14 ದಿವಸ ಸ್ಟೋರ್ ಆಗುತ್ತೆ. ಓಕೆ, ಸೊ 2-2.5 ತಿಂಗಳು ಇಲ್ಲಿ ಪ್ರೊಡ್ಯೂಸ್ ಆಗಲಿಕ್ಕೆ, 10ರಿಂದ 14 ದಿವಸ ಸ್ಟೋರ್ ಆಗಲಿಕ್ಕೆ, ಸೊ ಟೋಟಲ್ ನಿಮಗೆ 90 ದಿವಸ, ಹೆಚ್ಚು ಕಮ್ಮಿ 90 ದಿವಸ ಬೇಕು. ಅರ್ಥ ಆಯ್ತಾ? ಎಷ್ಟು ಟೈಮ್ ಇದೆ ನೋಡಿ ಅದ್ರ ಹಿಂದ್ಗಡೆ. ಸೊ ಹಾಗಂತೇಳಿ ಅದು ಈ ಹಸ್ತಮೈಥುನದಿಂದ ಇಲ್ಲ ಪ್ರೊಡ್ಯೂಸೇ ಆಗಲ್ಲ ಅಂತ ಇಲ್ಲ. ಸೊ ಅದೊಂದು ತಪ್ಪು ಕಲ್ಪನೆ. ದಿನಾ ದಿನ ಶುಕ್ರಾಣುಗಳು ಪ್ರೊಡ್ಯೂಸ್, ಉತ್ಪತ್ತಿ ಆಗ್ತಾನೆ ಇರ್ತವೆ, ಉತ್ಪತ್ತಿ ಆಗ್ತಾನೆ ಇರ್ತವೆ. ಸೊ ಇದು ನಾನು ಹೇಳ್ತಿರೋದು ನಾರ್ಮಲ್ ಮೇಲಲ್ಲಿ. ಸೊ ಯಾರು ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯವಾಗಿದ್ದಾರೆ, ಯಾರಿಗೂ ದುಶ್ಚಟ ಇಲ್ಲ, ಸ್ಮೋಕಿಂಗ್, ಆಲ್ಕೋಹಾಲ್, ಟೊಬ್ಯಾಕೊ, ಸ್ಟ್ರೆಸ್ಸು ಇಲ್ಲ, ಫಿಸಿಕಲಿ ಎಕ್ಸಸೈಸ್, ವ್ಯಾಯಾಮ ಮಾಡಿ ಚೆನ್ನಾಗಿದ್ರೆ ಅವರಲ್ಲಿ. ಸೊ ಇಲ್ಲದೆ ಅವ್ರವ್ರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನಿಮ್ಮ ಸ್ಪರ್ಮಟೋಜೆನೆಸಿಸ್ ಪ್ರೋಸೆಸ್ ಚೆನ್ನಾಗಿರ್ಬೇಕಂತಂದ್ರೆ ನೀವು ಹೆಲ್ದಿ ಆಹಾರ ತಿನ್ನಿ, ಡಯಟ್ ಮಾಡಿ, ಎಕ್ಸಸೈಸ್ ಮಾಡಿ. ಇನ್ನಷ್ಟು ಮಾಹಿತಿಗೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ಹಾಗೂ ನಾನು ಒಂದು ಹೊಸ ಯೂಟ್ಯೂಬ್ ಚಾನೆಲ್ನ ಓಪನ್ ಮಾಡಿದ್ದೀನಿ, Dr Mahendra Kumar MD Kannada Arogya-Lifestyle ಅಂತೇಳಿ. ನೀವು ಜಸ್ಟ್ ಡಾಕ್ಟರ್ ಮಹೇಂದ್ರ ಕುಮಾರ್ ಕನ್ನಡ ಅಂತ ಹೊಡೆದ್ರೆ ಸಾಕು, ಬರ್ತಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನು ಅತಿ ಹೆಚ್ಚಿನ ಮಾಹಿತಿ, ವೈದ್ಯಕೀಯ ಮಾಹಿತಿ, ಅದು authenticated and evidence based. So ಹಾಗಾಗ್ಬಿಟ್ಟು please ಇವತ್ತೇ ಫಾಲೋ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಡಾಕ್ಟರ್ ಮಹೇಂದ್ರ ಕುಮಾರ್. ಧನ್ಯವಾದಗಳು.